ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಮಾನಸಿಕ ಕಿರಿಕಿರಿ ಅಂದರೆ ಮಾನಸಿಕ ಖಿನ್ನತೆಗೆ ಒಬ್ಬ ವ್ಯಕ್ತಿ ಯಾವ ಗ್ರಹಗಳಿಂದ ಒಳಗಾಗ್ತಾನೆ, ಅದೇ ರೀತಿ ಆತ್ಮಹತ್ಯೆಗೆ ಯಾವ ಗ್ರಹಗಳು ಪ್ರಚೋದನೆ ಕೊಡುತ್ತೆ. ತುಂಬ ಕಡೆ ನೋಡಿದ್ದೇವೆ ಪೇಪರಲ್ಲಿ ನಾವು, ಯಂಗ್ಸ್ಟರ್ಗಳೇ ತುಂಬ ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಥವಾ ಮಾನಸಿಕ ಸಮಸ್ಯೆಗೆ ಒಳಗಾಗಿದ್ದಾರೆ. ತುಂಬ ದುಡ್ಡಿದೆ, ಬೇಕಾದಷ್ಟು ಅವರ ಹತ್ರ ಹಣ ಇದೆ, ಚೆನ್ನಾಗಿರೋ ಉದ್ಯೋಗ ಇದೆ, ಮದುವೆ ಆದವರು ಕೂಡ ಈ ಒಂದು ಸಮಸ್ಯೆಗೆ ಒಳಗಾಗಿದ್ದಾರೆ. ಹಾಗಾದರೆ ಜಾತಕ ಏ ಯಾವ ರೀತಿ ಇದಕ್ಕೆ ಇಂಪಾರ್ಟೆಂಟ್ ಆಗುತ್ತೆ? ಜಾತಕದಲ್ಲಿ ಯಾವ ಕಾಂಬಿನೇಷನ್ಗಳು ರನ್ನಿಂಗ್ ಆದಾಗ, ದಶಾಭುಕ್ತಿಯಲ್ಲಿ ಬಂದಾಗ ಇಂತಹ ಒಂದು ಆತ್ಮಹತ್ಯೆಗೆ ಪ್ರಚೋದನೆ ಕೊಡುತ್ತೆ ಅಥವಾ ಮಾನಸಿಕ ಕಿರಿಕಿರಿಯಿಂದ ಅವರು ಬಳಲ್ತಾರೆ. ಇದೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದು ಸ್ಪೆಷಲ್ ವಿಡಿಯೋ ನೋಡಿ ವೀಕ್ಷಕರೇ. ಒಬ್ಬನ ಜಾತಕದಲ್ಲಿ ನೋಡಿ, ಲಗ್ನ ಅಂತ ಹೇಳ್ತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್. ಒಂದನೇ ಮನೆ ಅಂದರೆ ಲಗ್ನ, ದೇಹಕ್ಕೆ ಅದು ಕಾರಕ, ಲಗ್ನ ಆತ್ಮಕಾರಕ ಅಂತಲೂ ನಾವು ಹೇಳ್ತೇವೆ. ಲಗ್ನ ಅಂದರೆ ತಾನು, ಲಗ್ನದಿಂದ ಅಲ್ಲಿ ಮೂರನೇ ಮನೆ ಮತ್ತೆ ಅಷ್ಟಮ ಭಾವ ಅಂದರೆ ಎಂಟನೇ ಮನೆ ಮತ್ತು ಹನ್ನೆರಡನೇ ಮನೆಗಳು. ಈ ಮನೆಗಳು ದಶಾಭುಕ್ತಿಯಲ್ಲಿ ಬಂದಾಗ ಅಲ್ಲಿ ಒಬ್ಬ ವ್ಯಕ್ತಿ ಮಾನಸಿಕ ಖಿನ್ನತೆಗೆ ಒಳಗಾಗ್ತಕ್ಕಂಥದ್ದು. ಹೌದು, ಯಾಕಂದ್ರೆ ನೋಡಿ, ಜಾತಕದಲ್ಲಿ ಕಷ್ಟಗಳನ್ನು ಕೊಡ್ತಾ ಮನೆ ಯಾವುದಂದ್ರೆ ಎಂಟನೇ ಮನೆ. ಅಡೆ ತಡೆ ನಮ್ಗೆ ಗೊತ್ತಿದೆ, ಅಷ್ಟಮ ಭಾವ, ರಂಧ್ರ ಭಾವ ನಾವು ಏನು ಹೇಳ್ತೇವ, ಆ ಎಂಟನೇ ಮನೆ ತುಂಬಾನೇ ಕಷ್ಟಗಳನ್ನು ಕೊಡುತ್ತೆ. ಅದ್ರ ಜೊತೆಗೆ ಹನ್ನೆರಡನೇ ಮನೆ ಅಂದರೆ ವ್ಯಯಭಾವ, ಏಟ್ ಆ್ಯಂಡ್ ಟ್ವೆಲ್ ಕಾಂಬಿನೇಷನ್. ಈ ಎಂಟನೇ ಮನೆ ಮತ್ತು ಹನ್ನೆರಡನೇ ಮನೆ ಬಂದಾಗ ವ್ಯಕ್ತಿ ಜಾತಕದಲ್ಲಿ ತುಂಬ ಕಷ್ಟ ಅನುಭವಿಸ್ತಾನೆ. ಅದರ ಜೊತೆ ಒಂದನೇ ಮನೆ ಮೂರನೇ ಮನೆ ಕನೆಕ್ಟ್ ಆದಾಗ, ಜಾತಕದಲ್ಲಿ ದಶಾಭುಕ್ತಿಯಲ್ಲಿ ಕನೆಕ್ಟ್ ಆದಾಗ ಆ ವ್ಯಕ್ತಿ ಮಾನಸಿಕ ಸಮಸ್ಯೆಗೊಳಗಾಗ್ತಾನೆ. ಯಾರ ಹತ್ರನೂ ಹೇಳಲ್ಲ, ಏನಾದರೂ ಒಂದು ಸಮಸ್ಯೆ. ಅಲ್ಲಿ ಐದನೇ ಮನೆ ಏನಾದರೂ ರನ್ನಿಂಗ್ ಆದರೆ, ಫೈವ್ ಸೆವೆನ್ ರನ್ನಿಂಗ್ ಏನಾದರೂ ಇದ್ದರೆ ಅದೇ ಇರ್ತದೆ. ಅಲ್ಲಿ ಏನಾದರೂ ಒಂದು ಹುಡುಗಿ ವಿಚಾರನೋ, ಹುಡುಗನ ವಿಚಾರ, ಲವ್ವಿನ ವಿಚಾರನೋ, ಆ ವಿಚಾರದಲ್ಲಿ ಮಾನಸಿಕ ಸಮಸ್ಯೆಗೆ ಒಳಗಾಗ್ಬೋದು. ನಾಲ್ಕನೇ ಮನೆ ಬಂದಾಗ ಅಲ್ಲಿ ಯಾವುದಾದ್ರೂ ಸಂಸಾರದ ವಿಚಾರ, ತನ್ನ ಕುಟುಂಬದ ವಿಚಾರದಲ್ಲಿ ಮಾನಸಿಕ ಸಮಸ್ಯೆಗೆ ಒಳಗಾಗ್ಬೋದು. ಅಲ್ಲಿ ಫೈವ್ ಏಟ್ ಟ್ವೆಲ್ ಅಂದರೆ ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದಾಗ ಯಾವುದೋ ಬಿಸ್ನೆಸ್ಗೆ ದುಡ್ಡು ಹಾಕಿನೋ, ಯಾವುದೋ ವಿಚಾರದಲ್ಲಿ ಲಾಸ್ ಆಗಿನೋ ಮಾನಸಿಕ ಸಮಸ್ಯೆಗೆ ಒಳಗಾಗಿ ಅಲ್ಲಿ ಆತ್ಮಹತ್ಯೆಗೆ ಆ ಗ್ರಹಗಳು ಪ್ರೇರಣೆ ಪ್ರೇರಣೆ ಕೊಡ್ಬೋದು. ಯಾವುದದು ಗ್ರಹಗಳು ಅಂದರೆ ನೋಡಿ, ಇಲ್ಲಿ ಆತ್ಮಹತ್ಯೆಗೆ ಮೂಲವಾಗಿ ಆತ್ಮಹತ್ಯೆಗೆ ಪ್ರೇರಣೆ ಕೊಡ್ತಕ್ಕಂಥ ಗ್ರಹಗಳು ಶನಿ, ರಾಹು, ಕೇತು, ಅದರ ಜೊತೆಗೆ ಚಂದ್ರ. ಯಾಕಂದರೆ ಚಂದ್ರ ಮನಸೋ ಜಾತಃ, ಚಂದ್ರ ಮನಸ್ಸಿಗೆ ಕಾರಕ. ಈ ಚಂದ್ರ ಏನಾದರೂ ಅಲ್ಲಿ ಮೂರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ರನ್ ಆದಾಗ, ರನ್ನಿಂಗ್ ಆಗುತ್ತೆ, ದಶಾಭುಕ್ತಿಯಲ್ಲಿ ಬರಲೇಬೇಕು. ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಬಂದಾಗ ಅಲ್ಲಿ ಒಂಬತ್ತನೇ ಭಾವ ಇಲ್ಲದಾಗ, ಐದನೇ ಮನೆ ಒಂಬತ್ತನೇ ಮನೆ ಇಲ್ಲದಾಗ, ಯಾಕಂದರೆ ಅದು ಐದನೇ ಮನೆ ಪೂರ್ವ ಪುಣ್ಯಸ್ಥಾನ, ಒಂಬತ್ತನೇ ಮನೆ ಭಾಗ್ಯದ ಮನೆ, ಈ ಮನೆಗಳು ಅಲ್ಲಿ ರನ್ನಿಂಗ್ ಇಲ್ಲ ಅಂದರೆ ಅಲ್ಲಿ ಅವನು ಖಂಡಿತವಾಗ್ಲೂ ಆತ್ಮಹತ್ಯೆ, ಸೂಸೈಡ್ ಮಾಡ್ಕೊಳ್ತಾನೆ.
ತುಂಬ ಕೇಸಸ್ ನಾವು ನೋಡಿದ್ದೇವೆ, ಜಾತಕ ನೋಡಿದ್ದೇವೆ. ಈ ಸೂಸೈಡ್ಗೆ ಕಾರಣನೇ one three eight twelve combination. So ಇದು ಬಂದಾಗ ಇದರಿಂದ ಯಾವ ರೀತಿ ನಾವು ಮುಕ್ತರಾಗ್ಬೋದು, ಇದಕ್ಕೆ ಪರಿಹಾರ ಏನು ನೋಡಿ. ಮೊದಲು ಎಲ್ಲದಕ್ಕೂ ಕಾರಣ ನಮ್ಮ ಕರ್ಮಫಲ. ಕರ್ಮಫಲ ಅಂತ ಭೂಮಿಯಲ್ಲಿ ಇದೆ, ಇದ್ದೇ ಇದೆ, ಕಲಿಯುಗ ಒಂದು ಇದೆ. ಅದೇ ರೀತಿ ಕರ್ಮಫಲ, ಹಿಂದಿನ ಜನ್ಮದ ಕರ್ಮಫಲ ಇರ್ಬೋದು. ಸೊ ಆ ಮನೆಗಳು ರನ್ನಿಂಗ್ ಆದಾಗ ನಾವು ಡಿಸಿಷನ್ ತಗೋಬಾರ್ದು, ಯಾವುದೇ ನಿರ್ಧಾರವನ್ನು ತಗೋಬಾರ್ದು, ಸೈಲೆಂಟ್ ಆಗಿರಬೇಕು. ಸ್ವಲ್ಪ ತಾಳ್ಮೆಯಿಂದ ಇದ್ದಾಗ ನೆಕ್ಸ್ಟ್ ದಶಾ ಚೇಂಜ್ ಆಗ್ಬೋದು ಅಥವಾ ಭುಕ್ತಿ ಚೇಂಜ್ ಆದಾಗ ಆ ಸಮಸ್ಯೆ ಬಗೆಹರಿಬೋದು. ಅಥವಾ ಜಾತಕ ನೋಡಿ ಅದಕ್ಕೆ ಯಾವುದಾದ್ರೂ ಒಂದು ಸಿಂಪಲ್ ಪರಿಹಾರಗಳನ್ನು, ಮಂತ್ರಗಳನ್ನು, ಜಪಗಳನ್ನು ಮಾಡಿದಾಗ ಆ ಸಮಸ್ಯೆಯಿಂದ ನಾವು ದೂರ ಮಾಡಿ. ಯಾಕಂದರೆ ಜಪ ಜಪ ಅಂದ್ರೇನು, ಅದಕ್ಕೆ ತುಂಬಾ ಒಂದು ಪವರ್ ಇದೆ ಜಪಕ್ಕೆ. ಯಾವ ಜಪ ಮಾಡಬೇಕು, ನಮ್ಮ ಜಾತಕ ನೋಡಿ ನಮಗೆ ಯಾವುದು ಇಂಪಾರ್ಟೆಂಟ್, ಆ ಸಮಯದಲ್ಲಿ ಯಾವುದು ಇಂಪಾರ್ಟೆಂಟ್ ಆ ಜಪವನ್ನು ಮಾಡಿದಾಗ ಪಾಸಿಟಿವ್ನೆಸ್, ಪಾಸಿಟಿವ್ ಇದ್ದವ್ರ ಜೊತೆ ನಾವು ಕೂತಾಗ ಅಥವಾ ಪಾಸಿಟಿವೇ ಮಾತಾಡಿದಾಗ ಆ ಕಷ್ಟದಿಂದ ನಮಗೆ ಖಂಡಿತವಾಗ್ಲೂ ಹೊರಗೆ ಬರ್ಬೋದು, ಆ ಮಾನಸಿಕ ಖಿನ್ನತೆಯಿಂದ ನಮಗೆ ದೂರ ಆಗ್ಬೋದು. ಅದನ್ನು ಬಿಟ್ಟು ನಾವು ನೆಗೆಟಿವ್ ಅವ್ರ ಜೊತೆನೇ ಇದ್ದಾಗ ಅದು ನೆಗೆಟಿವಿಟಿಗೆ ಪ್ರೇರಣೆ ಕೊಡುತ್ತೆ, ಆತ್ಮಹತ್ಯೆಗೆ, ಸೂಸೈಡ್ಗೆ ಪ್ರೇರಣೆ ಕೊಡುತ್ತೆ. ಸೊ ಜಾತಕದಲ್ಲಿ ಯಾವಾಗಲೂ ಮೂರನೇ ಮನೆ, ಎಂಟನೇ ಮನೆ, ಹನ್ನೆರಡು ಮನೆ ರನ್ ಆದಾಗ ನಾವು ಅವಮಾನಕ್ಕೆ ಒಳಗಾಗ್ತೇವೆ. ನಾವು ತಪ್ಪೇ ಮಾಡಿಲ್ಲ, ಆದರೂ ನಮ್ಮ ಮೇಲೆ ಅಪವಾದಗಳು, ಅವಮಾನಗಳು ಬರುತ್ತೆ, ಕುಟುಂಬದಿಂದ ಬೇಜಾರಾಗುತ್ತೆ, ಗಂಡ ಹೆಂಡತಿ ಆಗಿದ್ದರೆ ಅಲ್ಲಿ ಅವರ ಸಂಬಂಧಗಳು ಕೆಡುತ್ತೆ. ಸೊ ಯಾವಾಗಲೂ ಇದು ಡೇಂಜರಸ್ ಮನೆಗಳು, ಮೂರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ದಶಾಭುಕ್ತಿಯಲ್ಲಿ ರನ್ನಿಂಗ್ ಆದರೆ ಮಾತ್ರ. ಸೊ ಇಂಥ ಸಮಯದಲ್ಲಿ ನಾವು ಯಾವ ಪರಿಹಾರವನ್ನು ಈ ಮಾನಸಿಕ ಸಮಸ್ಯೆಗೊಳಗಾದವರು ಅಥವಾ ಆತ್ಮಹತ್ಯೆನೇ ಮಾಡಬೇಕು ಅಂತ ಅಂದ್ಕೊಂಡವರಿಗೆ ನಾನೊಂದು ಪರಿಹಾರವನ್ನು ಕೊಡ್ತೇನೆ. ಅಂದರೆ ನಿಮಗೆ ಬೇರೆ ದಾರಿನೇ ಇಲ್ಲ, ಏನಾದರೂ ಒಂದು ಮಾಡಬೇಕು, ಬದುಕಬೇಕು ಅಂಥವರಿಗಾಗಿ, ಈ ಮಾನಸಿಕ ಸಮಸ್ಯೆಯಿಂದ ದೂರ ಆಗಬೇಕು ಅಂಥವರಿಗೆ ಒಂದು ಅದ್ಭುತವಾದ ಪರಿಹಾರವನ್ನು ನಾವು ಇವತ್ತು ಕೊಡ್ತೇವೆ. ನೋಡಿ, ಏನಿಲ್ಲ, ನೀವು ಮಲಗುವ ಮೊದಲು ನಿಮ್ಮ ತಲೆ ದಿಂಬಿನ ಹತ್ತಿರ, ಅಂದರೆ ಬೆಡ್ಡಲ್ಲಿ ಮಲಗಿದರೆ ಕೆಳಗಿಡ್ಬೋದು, ಅಥವಾ ಚಾಪೆ ಹಾಕಿ ನೆಲದಲ್ಲಿ ಮಲಗಿದ್ರು ಕೂಡ ಇಡ್ಬೋದು. ಯಾಕಂದರೆ ಇದನ್ನು ಕೂಡ ಫೋನ್ ಮಾಡಿ ಕೇಳ್ತಾರೆ, ನಾವು ಚಾಪೆಯಲ್ಲಿ ಮಲಗ್ತೇವೆ, ಪರಿಹಾರ ಆಗಿ ಮಾಡುವುದು. ಅದಕ್ಕೊಂದು ನಾನು ಇಲ್ಲಿ ಎಲ್ಲೂ ನೀವು ವೀಡಿಯೋನ ಸ್ಕಿಪ್ ಮಾಡಬೇಡಿ, ಕರೆಕ್ಟಾಗಿ ಕೇಳಿ, ಗೊತ್ತಾಯ್ತಲ್ಲ. ನೋಡಿ, ಮಲಗುವ ಮೊದಲು ಒಂದು ಬೆಳ್ಳಿ ಲೋಟದಲ್ಲಿ, ನಿಮ್ಮ ಹತ್ರ ಇದ್ದರೆ ಬೆಳ್ಳಿ ಲೋಟ, ಬೆಳ್ಳಿ ಲೋಟ ಇಲ್ಲ ಅಂದರೆ ಗಾಜಿನ ಲೋಟ, ಬೆಳ್ಳಿ ಲೋಟದಲ್ಲಿ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಹಾಲು ಹಾಕಿ. ಬೆಳ್ಳಿ ಯಾಕಂದರೆ ಚಂದ್ರನಿಗೆ ಕಾರಕ, ನೀರು ಕೂಡ ಚಂದ್ರನಿಗೆ ಕಾರಕ, ಹಾಲು ಕೂಡ ಚಂದ್ರನಿಗೆ ಕಾರಕ. ಚಂದ್ರ ಮನಸೋಜಾತಃ. ಅಲ್ಲಿ ನೀರು ಮತ್ತು ಹಾಲನ್ನು ಹಾಕಿ ಅಲ್ಲಿ ಸಂಕಲ್ಪ ಮಾಡಬೇಕು. ಅದರ ಮೇಲೆ ಕೈ ಇಟ್ಟು ನನಗಿರ್ತಕ್ಕಂಥ ಮಾನಸಿಕ ಸಮಸ್ಯೆ, ನನಗಿರ್ತಕ್ಕಂಥ ಗ್ರಹಚಾರ ದೋಷಗಳು ಏನೇ ಇರಲಿ ಹೋಗಲಿ ಅಂತ ಒಂದು ಸಂಕಲ್ಪ ಮಾಡಿ ನಿಮ್ಮ ತಲೆಗೆ ಹದಿಮೂರು ಬಾರಿ ನಿವಾಳಿಸಿ, ಹದಿಮೂರು ಬಾರಿ ನಿವಾಳಿಸಿ ಅದನ್ನು ನಿಮ್ಮ ಮಲಗುವ ಪಕ್ಕದಲ್ಲಿ ಇಡಬೇಕು.
ನಂತರದಲ್ಲಿ ಬೆಳಿಗ್ಗೆ ಎದ್ದಾಗ ಅದನ್ನು ಯಾವುದಾದ್ರೂ ಒಂದು ಗಿಡಕ್ಕೆ ಹಾಕಬೇಕು. ಆ ಬೆಳ್ಳಿ ಲೋಟದಲ್ಲಿ ಇರ್ತಕ್ಕಂತಹ ನೀರು ಮತ್ತು ಹಾಲನ್ನು ಯಾವುದಾದ್ರೂ ಒಂದು ಗಿಡಕ್ಕೆ ಹಾಕಬೇಕು. ಇದನ್ನು ಇಪ್ಪತ್ತೊಂದು ದಿನ ಮಾಡಿ ನಿಮ್ಮ ಮಾನಸಿಕ ಸಮಸ್ಯೆಯಿಂದ ನೀವು ದೂರ ಆಗ್ತೀರಾ. ಸೊ ಕಂಟಿನ್ಯೂ ಆಗಿ ಮಾಡಿ ಇಪ್ಪತ್ತೊಂದು ದಿನ, ಬೇಕಾದರೆ ಜಾಸ್ತಿನೂ ನಲವತ್ತೆಂಟು ದಿನನೂ ಮಾಡ್ಬೋದು. ಸೊ ಅದ್ಭುತವಾದ ಪರಿಹಾರ, ಅದ್ಭುತವಾದ ವಿಚಾರವನ್ನು ಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಶುಭ ದಿನ.